ನನ್ಗೆ ಪ್ಲೀಸ್ ನನ್ಗೆ ನೋಡಿ ನೀವು.
ಇಲ್ಲ ಮೇಡಮ್, ನೀವೇನಂದ್ರೆ ಕೊಡಕ್ಕಾಗಲ್ಲ, ಅದು ಆನ್ಲೈನ್ ಅಲ್ಲಿ ಬುಕ್ ಆಗಿರೋದು.
ನಾನು ಏನ್ ಅನ್ಲಿ ನಿಮ್ಮನ್ನ, ಒಂದು ಕೊಡಿ ಸರ್ ನಾಳೆ.
ಒಂದು ಆಗೋದಿಲ್ಲ, ಒಂದ್ ಟಿಕೆಟು ಆಗಲ್ಲ. ಟಿಕೆಟ್ ಇದ್ರೆ ಮೇಡಮರ, ನಾವೀಗ ಆನ್ಲೈನ್ ಬಿಟ್ಟಿರೋದು, ಟಿಕೆಟ್ ಕೌಂಟ್ರಲ್ಲೆಲ್ಲ ಕೊಡೋದು,
ಸರ್ ನೀವು ನಮಗೂ ಹಿಂಗೆ ಹೇಳಿದ್ರೆ ಹೆಂಗೆ ನೀವು?
ಟಿಕೆಟ್ ಫುಲ್ ಮೇಡಮ್.
ಆ ಆನ್ಲೈನ್ ಅಲ್ಲಿ ಕೊಟ್ಟಿರೋದು. ನೀವು ಆನ್ಲೈನ್ ನೀವೇ ನೋಡ್ಕೋಬಹುದು, ಫೋನಲ್ಲಿ ಇಟ್ಕೊಂಡ್ಬಿಟ್ರೆ ಕೈನಲ್ಲಿ ಯಾವ್ಯಾವ ಟಿಕೆಟ್ ಇದೆ ಅಂತ ನೀವು ನೋಡ್ಕೋಬಹುದು.
ಹಾ,
ಮತ್ತೆ ಮಧ್ಯಾಹ್ನ ಶೋ ಹೆಂಗ್ ಕೊಟ್ರಿ? ನಮ್ಮ ಮಕ್ಕಳುಗಳು ತೊಗೊಂಡ್ರು ಆನ್ಲೈನಲ್ಲ, ಇಲ್ಲೇ ತಗೊಂಡ್ರು ಬಾಲ್ಕನಿ.
ಇದ್ರೆ ಕೊಡ್ತೀವಿ, ಟಿಕೆಟ್ ಮಿಕ್ಕಿದ್ರೆ ಇಲ್ಲಿದ್ರೆ ಕೊಡ್ತೀವಿ.
ಸರ್ ಒಂದು ಕೊಡಿ ಸರ್, ಆಗ ನಿಮ್ಗೆ ಗೊತ್ತಲ್ವ
ನಂಗೆ ಎರಡು ಸೆಕೆಂಡ್ ಕ್ಲಾಸ್ ಎರಡು ಏಳು ಗಂಟೆ ಶೋ.
ನೀವೇನೇ ಮಾಡಿದ್ರು ಆಗಲ್ಲ.
ಸರಿ ಒಂದು ಕೊಡಪ್ಪ. ಈಗ ನಾಲ್ಕು ಗಂಟೆ
ಅಭಿಮಾನಿನಾ ಡಿ ಬಾಸ್ ಅಭಿಮಾನಿನಾ?
ಎಸ್ ಸರ್,
ಹೇಗ ಅನ್ಸ್ತಿದೆ?
ಕೊಟ್ಟಪ್ಪ ಅಲ್ಲಿ ಐನೂರು ನಂದು
ತುಂಬಾ ಖುಷಿ ಆಗುತ್ತೆ.
ಹಾ
ರೈತರ ಬಗ್ಗೆ ಹೇಳ್ತಾ ಇದ್ದಾರೆ, ಅದರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ ಸರ್.
ಹಾ
ತಗೋಪ್ಪ ತಗೋಪ್ಪ, ನಮ್ಗೊಂದು ಕೊಡಿ please
ನೆಕ್ಸ್ಟ್ ಓದ್ ಕ್ರಾಂತಿ ಮೂವಿಲಿ ಬಂದು ನಮ್ ಸರ್ಕಾರಿ ಶಾಲೆ ಬಗ್ಗೆ ಹೇಳಿದ್ರು,
ಹಾ ಹಾ
please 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 please.
ಇವಾಗ ಬಂದು ರೈತರ ಬಗ್ಗೆ ಹೇಳ್ತಾ ಇದ್ದಾರೆ. ಇದೇ ತರ ಇನ್ಸ್ಪಿರೇಷನ್ ಆದ್ರೆ ಮುಂದಕ್ಕೆ ಒಂದು ಇದು ಉಳಿಯುತ್ತೆ ಅಂತ
Sir
ಎಷ್ಟೋ ವಯಸ್ಸು
ನಾವ್ ಹೇಳ್ತೀವಿ.
sir ನಿಮ್ಗೆ
ಎಷ್ಟೋ ನಿನ್ಗೆ?
ನಮಗ್ ವಯಸ್ಸು ಬಂದು ಹದಿನೈದು ಸರ್.
ಗೊತ್ತಲ್ವಾ ಸರ್ ನಾನು?
ಹದಿನೈದು ವರ್ಷಕ್ಕೆ ಇಷ್ಟೆಲ್ಲ ತಿಳ್ಕೊಟ್ಟಿದ್ದೀನಾ?
ಸರ್, ಡಿ ಬಾಸ್ ಅಂದ್ರೆ ಎಲ್ಲ ತಿಳ್ಕೊಬೇಕಲ್ವಾ?
ಹಲೋ,
ಹಾ ಹಾ ಮೇಡಮ್, ಏನು ಟಿಕೆಟ್ ಸಿಗ್ತಾ ಇಲ್ಲ ಏನು?
ಇಲ್ಲ ಸರ್, ಟಿಕೆಟ್ ಸಿಕ್ತಿಲ್ಲ ನೋಡಿ ಸರ್. ನಾವು ಒಂದು ಕೇಳ್ಕೊಂಡ್ರು ಕೊಡ್ತಾ ಇಲ್ಲ ನಮ್ಮೂರು. ಕೊಡ್ತಾರ ಅವ್ರು ನಮಗೆ,
ಡಿ ಬಾಸ್ ಫಿಲ್ಮು ಎಲ್ಲ ಹೌಸ್ಫುಲ್ ಆಗಿದೆ ಮೇಡಮ್, ಅದಕ್ಕೋಸ್ಕರ
ಆದ್ರೂ ನಮಗೆ ಕೊಡ್ತಾರೆ, ನಮ್ಗೆ ಇಲ್ಲ ಅನ್ನಲ್ಲ ಅವ್ರ ಪಾಪ. Thank you.
ಹಾ,
ಖುಷಿ ಆಯ್ತಾ?
ತುಂಬಾ ಖುಷಿ ಅಲ್ವಾ ಸರ್?
ಹಾ
ಎಷ್ಟು ವರ್ಷದ ಮೇಲೆ ಈಗ ನಾವು ಬರ್ತಾ ಇದೀವಿ ನೋಡಕ್ಕೆ ಮತ್ತೆ.
ಇವರು
ಹೌದು.
ಅದು ನಮ್ ದರ್ಶನ್ ಅವ್ರು ಕೇಳಿ
ಎಲ್ಲಾ ಸಿನಿಮಾನು ನೋಡ್ತಾ ಇದ್ರು, ಈಗ ಇವರೇ ಬರ್ತಾ ಇಲ್ಲ
ಹಾ, ಅಪ್ಪಟ ಅಭಿಮಾನಿ
ನಾವ್ ಹತ್ತು ಹದಿನೈದು ಇಪ್ಪತ್ತು ಟಿಕೆಟ್ಗಳು ತಗೊಂಡು ನೋಡೋರು ನಾವು.
ನೋಡೋದು ಫ್ಯಾಮಿಲಿ, ಇವಾಗ ಬರ್ತಾ ಇಲ್ಲ.
ಅಂದ್ರೆ ಕೌಂಟರ್ ಅಲ್ಲೇ ಟಿಕೆಟ್ ಸಿಗ್ತಾ ಇಲ್ಲ ಅಂದ್ರೆ ಅಭಿಮಾನಿಯಾಗಿ ಏನ್ ಅನ್ಸುತ್ತೆ ನಿಮ್ಗಂತ? ಎಲ್ಲ ಹೌಸ್ಫುಲ್ ಆಗಿದೆ.
ಖುಷಿ ಆಗತ್ತೆ. ನಿಧಾನವಾಗಿ ನೋಡೋಣ ಬಿಡಿ, ಏನ್ ಮಾಡೋಣ, ಕಾದು ನೋಡೋಣ, ಖುಷಿ ಅಲ್ಲ.
Okay, thank you madam.